ಹಾರರ್ ಮೂವಿ ತುಂಬ ಇಷ್ಟಪಡುವಂಥದ್ದು ಜನರು ಎಲ್ಲರೂ. ಈ ಥರ ಒಂದು ಮೂವಿನ ಎಕ್ಸ್ಪೆಕ್ಟ್ ಮಾಡಬೇಕು ಜನರು. ಇದನ್ನ ಕನ್ನಡ ಜನತೆಗಳು ಬೆಳೆಸ್ಬೇಕು. ಈ ಥರ ಕನ್ನಡ ಮೂವಿ ನೆಕ್ಸ್ಟ್ ಬರಬೇಕು. ಫಸ್ಟ್ ಕನ್ನಡ ಜನತೆಗಳು ಬಂದು ನೋಡಿ, ಎಲ್ಲರೂ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಇಷ್ಟ ಆಯ್ತು. ಫಸ್ಟ್ ಹಾಫ್ ಇಷ್ಟ ಆಯ್ತು, ಸೆಕೆಂಡ್ ಹಾಫ್ ಇಷ್ಟ ಆಯ್ತು.
Yeah, the movie was very nice. We enjoyed the movie. The first half and the second half, it's very nice.
Yeah, it's very nice movie. We enjoyed a lot. Thank you so much.
It's thrilling and really suspense and wow movie.
ಹೆದರಿಕೆ ಆಗೋ ಥರ ಏನಾದ್ರು ಇದೆಯಾ?
Means like
I mean, scary, it was scary.
Scary kind of suspense ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಅದು ಭಾರ್ಗವ್ ಅವರು acting and heroine acting, so ಎಲ್ಲದೂ ಚೆನ್ನಾಗಿದೆ. So it's very nice.
Movie is really nice and it's so scary and suspense is there. Yeah, overall it's good.
So movie super ಆಗಿತ್ತು. ಥ್ರಿಲ್ಲರು ಆ್ಯಂಡ್ ಆಲ್ಸೋ ಹಾರರ್ ಚೆನ್ನಾಗಿತ್ತು. ಹೀರೋಯಿನ್ ಹೀರೋ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು. So must and should watch. Thank you.
Teddy bear movie ತುಂಬಾ ಚೆನ್ನಾಗಿತ್ತು. ಫಸ್ಟ್ ಆಫ್ ಆಲ್ ಈ ಆಕ್ಟಿಂಗ್ ಮಾಡಿರೋ ಡೈರೆಕ್ಟರ್, ಡೈರೆಕ್ಷನ್ ಮಾಡಿರೋ ಡೈರೆಕ್ಟರ್ ಮತ್ತೆ ಎಲ್ಲ ಆರ್ಟಿಸ್ಟ್ ಎಲ್ಲ wish all the best. Movie ತುಂಬಾ ಚೆನ್ನಾಗಿ ಬಂದಿದೆ. ನಾನು ಫಸ್ಟ್ ಅನ್ಕೊಂಡಿದ್ದೆ ಟೆಡ್ಡಿ ಬೇರ್ ಮೂವಿ ಏನಿರ್ಬೋದು ಅಂತ, ಲೈಕ್ ಚಿಲ್ಡ್ರನ್ ಮೂವಿ ಅಂತ. ಮೈ ಗಾಡ್, ಹಾರಿಬಲ್! <laughs> ನಾನಂತೂ ಸಿಕ್ಕಾಪಟ್ಟೆ ಹೆದರ್ಕೊಂಡ್ಬಿಟ್ಟಿದ್ದೀನಿ. ಇನ್ನೂ ಕೈ ಕಾಲು ಇನ್ನೂ ತಣ್ಣಗೆ ಇದೆ. It's awesome movie, ತುಂಬಾ ಚೆನ್ನಾಗಿ ಬಂದಿದೆ. Thank you.
ಕನ್ನಡದಲ್ಲಿ ಹಾರರ್ ಫಿಲ್ಮ್ ಅಂದ ತಕ್ಷಣ ಅದು ಹೇಗಿರ್ಬೇಕು ಅನ್ಕೊಂಡಿದ್ವಿ. ಆದ್ರೆ ಇವತ್ತು ಫಿಲ್ಮ್ ನೋಡ್ಕೊಂಡು ಬಂದ್ಮೇಲೆ ಮನೇಲಿ ಗಾಳಿ ಕೂಡ ಏನಾದ್ರು ಕಿಟಕಿ ಅಗ್ಲಾಡ್ಸ್ತು ಅಂದ್ರೆ ಜಲ್ಲನತ್ತೆ, ಆ ತರ ಎಫೆಕ್ಟ್ ಕೊಡ್ತು. Hats off to Lokesh director ಮತ್ತೆ ಭಾರ್ಗವ್ ಅವ್ರ ಆಕ್ಟಿಂಗ್ ಫಸ್ಟ್ ಕ್ಲಾಸ್ ಇತ್ತು. ನಂಗೆ ಬಹಳ ಇಷ್ಟ ಆಗಿದ್ದೇನಂದ್ರೆ ಸೆಕೆಂಡ್ ಹಾಫ್ ಏನ್ ಶುರು ಆಯ್ತಲ್ಲ, ಆವಾಗ ನಮ್ಮ ಹೃದಯನ ಕೈಯಲ್ಲಿ ಇಟ್ಕೊಂಡೇ ನೋಡ್ತಾ ಇದ್ವಿ, ಮುಂದೇನಾಗತ್ತೆ ಮುಂದೇನಾಗತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಆ ಕ್ಯೂರಿಯಾಸಿಟಿ, ಆ ಮಿಸ್ಟ್ರಿ ಕೂಡ್ಕೊಂಡು ಮಾಡ್ಕೊಂಡಿರೋ ಮೂವಿ. ಬಟ್ ಹಾರರ್ ಎಲ್ಲ ತಲೆ ಮೇಲೆ ಎದ್ದು ನಿಂತ್ಕೊಂಡಿದೆ. ಸಖತ್ತಾಗಿದೆ. ನೀವು ಮುಂದೆ ಗಾಳಿ ಬೀಸ್ತಂದ್ರು ಹೆದರ್ಬೇಕು ಅಂತ ಏನಾದ್ರು ಆಸೆ ಇತ್ತಂದ್ರೆ ಬಂದ್ ಸಿನಿಮಾ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ.
He is my very good friend. To see the movie, I came all the way from Bombay. Good horror movie. Thank you.
Madam, ಹೇಗಿದೆ ಸಿನಿಮಾ?
ಮೂವೀಸ್ ತುಂಬಾ ಚೆನ್ನಾಗಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಡೈರೆಕ್ಷನ್ ಅಂತೂ ಆಸಮ್ ಆಗಿದೆ. ಯಾಕೆ ಅಂತಂದ್ರೆ ನಾವು ಆಸ್ ಅ ವಾಚರ್ಸ್ ನಾವು ವಾಚ್ ಮಾಡುವಾಗ will see everything, ಎಲ್ಲಾನು ನೋಡ್ತೀವಿ. ಸೊ ಡೈರೆಕ್ಷನ್ ಮಾತ್ರ ತುಂಬಾ ಚೆನ್ನಾಗಾಯ್ತು, ತುಂಬಾ ಇಷ್ಟ ಆಯ್ತು. ಈವನ್ ಎಲ್ಲರೂ ಹೊಸ artist, they have done justice to their characters. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. So all can go and watch and enjoy. Actually movie ಮುಗ್ದೋಗಿದೆ ಗೊತ್ತಾಗಿಲ್ಲ. It's so beautiful. Thank you so much.
ಅವ್ರು ಹೇಳ್ದಾಗೆ ಡೈರೆಕ್ಷನ್ ಪಾರ್ಟ್ ತುಂಬಾ ಚೆನ್ನಾಗಿ ಬಂದಿದೆ. ಪ್ರತಿಯೊಬ್ಬರ ಆಕ್ಟಿಂಗು ತುಂಬಾ ಚೆನ್ನಾಗಿ ಬಂದಿದೆ. ಈವನ್ ಸೌಂಡ್ ಆಗಲಿ, ಕ್ಯಾಮ್ರಾ ವರ್ಕ್ ಆಗಲಿ, ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಒಂದು ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ. ಡೈರೆಕ್ಟರ್ಗೆ ಮತ್ತೆ ಇಡೀ ಟೀಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. Thank you.